ನಿಜ ಹೇಳ್ತೀನಿ ಗೈಸ್, ಅಮೇಝಿಂಗ್. ಬಟ್ ಈಗ ಅನ್ನಿಸ್ತಿದೆ ನಾನು ತಪ್ಪು ಮಾಡ್ತಿದ್ದೆ ಅವಾಗೆಲ್ಲ ಅಂತ. ನಿಜವಾಗ್ಲೂ ಒಂದ್ಸಲ ನೀವು ಮಾಡ್ಕೊಂಡು ನೋಡಲೇಬೇಕು ಇದನ್ನ. ಮಲ್ಲಿಗೆ ಹೂವಿನ ಬಗ್ಗೆ ಎಷ್ಟು ಗೊತ್ತು ನಿಮಗೆ? ಅದರಲ್ಲೂ ಮಲ್ಲಿಗೆ ಹೂವಿನ ಸೀಸನಲ್ಲಿ ಈಗ ಅದ್ರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. Hi, hello, welcome back to Vlogs Samachara Santeke. ಇವತ್ತಿನ ಲಾಗ್ ಮಲ್ಲಿಗೆ ಹೂವಿನ ಪ್ಯಾಕ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ, ನೋಡೋಣ ಬನ್ನಿ. ಅದರಲ್ಲೂ ಮಲ್ಲಿಗೆ ಹೂವಿನ ಫೇಶಿಯಲ್ ಬಗ್ಗೆ ನಾನು ತಿಳಿಸ್ಕೊಡ್ಲೇಬೇಕು. ಅಮೇಝಿಂಗ್ ರಿಸಲ್ಟ್ ಅಂತಾನೆ ಹೇಳ್ಬೋದು. ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು 100% ರಿಸಲ್ಟ್ ಬರುತ್ತೆ ಅಂತ. ಕೆಲವು ಮನೇಲಿರೋ ವಸ್ತುಗಳನ್ನ ಸೇರಿಸ್ಕೊಂಡು ಹೇಗೆ ಫೇಶಿಯಲ್ ಮಾಡ್ಕೋಬೋದು ಫೇಸ್ಗೆ ಅಂತ ನಾನು ತಿಳಿಸ್ಕೊಡ್ತೀನಿ. ಈಗ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ ಬನ್ನಿ.
ಮೊದಲು ನಾವು ಮಲ್ಲಿಗೆ ಹೂವಿನ ಫೇಶಿಯಲ್ ಮಾಡ್ಕೊಳ್ಳೋಕ್ಕೆ ಮಲ್ಲಿಗೆ ಹೂ ಬೇಕು. ಮಲ್ಲಿಗೆ ಹೂ ತೊಗೊಳೋಣ. ಅದ್ರ ಜೊತೆಗೆ ಮಲ್ಲಿಗೆ ಹೂವಿನ ತೊಟ್ಟನ್ನ ಬಿಡಿಸ್ಕೋಬೇಕು, ಯಾಕೆಂದರೆ ಅದು ಬ್ಲೆಂಡ್ ಆಗೋದಿಲ್ಲ ನಾವು ಫೇಶಿಯಲ್ ಮಾಡ್ಕೋಬೇಕಾದಾಗ. ಅದಕ್ಕೋಸ್ಕರ ಫಸ್ಟು ಅದ್ರದ್ದು ತೊಟ್ಟೆಲ್ಲ ತಕ್ಕೋತಾ ಇದ್ದೀನಿ. ಜಾಸ್ತಿ ಮಲ್ಲಿಗೆ ಹೂವಿಂದ ಮಾಡಿಕೊಂಡ್ರೆ ನೀಟಾಗಿ ಬ್ಲೆಂಡ್ ಆಗುತ್ತೆ. ನನ್ನ ಫೇಸ್ಗೆ ಸ್ವಲ್ಪನೇ ಸಾಕಾಯಿತು, ಅದಕ್ಕೆ ಸ್ವಲ್ಪ ಮಲ್ಲಿಗೆ ಹೂವಿಂದ ಮಾಡ್ಕೋತಾ ಇದ್ದೀನಿ. ಕ್ವಾಂಟಿಟಿ ಕೂಡ ಜಾಸ್ತಿ ಆದರೆ ಜಾಸ್ತಿ ಜನಕ್ಕೆ ಯೂಸ್ ಆಗುತ್ತೆ. ನನಗೆ ಒಬ್ಳಿಗೆ ಮಾತ್ರ ಮಾಡ್ಕೊಳಕ್ಕೆ ಸಾಕಾಗುತ್ತೆ ಇಷ್ಟು ಅಂತ ನಾನು ತೊಗೊಂಡಿದ್ದೀನಿ. ಈಗ ನಾನು ಎಲ್ಲ ಮಲ್ಲಿಗೆ ಹೂವಿನ ಬಿಡಿಸ್ಕೊಂಡಾಯಿತು ತೊಟ್ಟನ್ನ. ಈಗ ಅದನ್ನು ಒಂದು 10 ನಿಮಿಷ ನೀರು ಹಾಕ್ಬಿಟ್ಟು ನೆನೆ ಹಾಕೋಣ, ಯಾಕಂದರೆ ಹುಳ ಡಸ್ಟ್ ಏನಾದರೂ ಇದ್ದರೆ ಆ ನೀರಲ್ಲಿ ಕ್ಲೀನ್ ಆಗುತ್ತೆ. ಈಗ ನಾನು ಆ ನೀರಿಗೆ ಬಿಡಿಸ್ಕೊಂಡಿರೋ ಮಲ್ಲಿಗೆ ಹೂವನ್ನು ಹಾಕ್ತಾಯಿದ್ದೀನಿ. ಒಂದು 10 ನಿಮಿಷ ಹಾಗೇ ಇರಲಿ. ಅದಾದಮೇಲೆ ನಾವು ಅದನ್ನು ತೊಳೆದ್ಬಿಟ್ಟು ಮಿಕ್ಸಿ ಜಾರ್ಗೆ ಹಾಕೋಣ ಬ್ಲೆಂಡ್ ಮಾಡ್ಕೊಳ್ಳೋದಕ್ಕೆ. ಈಗ ನಾನು 10 ನಿಮಿಷ ಆಗಿದೆ. ಹಾಗೆ ನಾನು ತೊಳೆದ್ಬಿಟ್ಟು ಮಲ್ಲಿಗೆ ಹೂವನ್ನ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಬ್ಲೆಂಡ್ ಮಾಡ್ಕೋತೀನಿ. ಈಗ ನಾನು ಫೇಶಿಯಲ್ ಮಾಡ್ಕೊಳೋದೆಲ್ಲ ಒಟ್ಟಿಗೆ ಫೇಸ್ ಸ್ಕ್ರಬ್ಬು, ಫೇಸ್ ಮಸಾಜ್ ಹಾಗೆ ಫೇಸ್ಗೆ ಪ್ಯಾಕ್ನ ನಾನು ಒಟ್ಟಿಗೆ ತಯಾರಿಸ್ಕೋತೀನಿ. ಮತ್ತೆ ಮತ್ತೆ ಮಧ್ಯೆ ಮಧ್ಯೆ ತಯಾರಿಸ್ಕೊಳ್ಳೋಕೆ ಹೋದಾಗ ಲೇಟ್ ಆಗುತ್ತೆ ಅಂತ. ಹಾಗೆ ಅವೆಲ್ಲ ಹೊಂದ್ಕೊಳುತ್ತೆ, ಚೆನ್ನಾಗಾಗುತ್ತೆ. ಹಾಗೆ ನೀವು ಅಷ್ಟೇ ಒಟ್ಟಿಗೆ ಮಾಡ್ಕೊಳ್ಳಿ, ಟೈಮ್ ಸೇವ್ ಆಗುತ್ತೆ, ಬೇಗ ಫೇಶಿಯಲ್ ಮಾಡ್ಕೋಬೋದು ಅಂತ. ಹಾಗೆ ನಾನು ಬ್ಲೆಂಡ್ ಮಾಡ್ಕೊಳ್ಳೋದಕ್ಕೆ ಒಂದೆರಡು ಸ್ಪೂನಷ್ಟು ರೋಸ್ ವಾಟರ್ ಕೂಡ ಹಾಕ್ಕೊಂಡಿದ್ದೀನಿ, ಇಲ್ಲಾಂದರೆ ಬ್ಲೆಂಡ್ ಆಗೋದಿಲ್ಲ ಹೂವು. ಅದಕ್ಕೆ ಒಂದಕ್ಕೆ ಇಟ್ಕೊಂಡು ನಿಧಾನಕ್ಕೆ ಬ್ಲೆಂಡ್ ಮಾಡ್ಕೊಳ್ಳಿ. ನೀವೆಲ್ಲ ಸಪ್ರೇಟಾಗಿ ಪ್ಯಾಕ್ಗಳನ್ನ ಮಾಡ್ಕೋತಿರೋದ್ರಿಂದ ನಾನು ಈಗ ಹಾಲನ್ನ ಅದ್ರ ಜೊತೆಗೆ ಹಾಕಿ ಬ್ಲೆಂಡ್ ಮಾಡ್ಕೋತಿಲ್ಲ. ನೆಕ್ಸ್ಟು ನಾನು ತೋರಿಸ್ತೀನಿ ಹೇಗೆ ಬೇರೆ ಬೇರೆ ಥರ ಮಾಡ್ತೀನಿ ಅಂತ. ಈಗ ನೀವು ನೋಡ್ಬೋದು ಹೇಗೆ ಬ್ಲೆಂಡ್ ಆಗಿದೆ ಅಂತ. ನೋಡಿ, ಪೂರ್ತಿ ಬ್ಲೆಂಡ್ ಆಗಿದೆ. ಇದನ್ನು ನಾನು ಒಂದು ಬೌಲ್ಗೆ ಶಿಫ್ಟ್ ಮಾಡ್ಕೊಳೋಣ. ಮಿಕ್ಸಿ ಎಲ್ಲ ಎತ್ತಿಟ್ಬಿಡ್ತೀನಿ. ಈಗ ಒಂದು ಬೌಲ್ ತಗೋತೀನಿ. ಆ ಬೌಲ್ಗೆ ಬ್ಲೆಂಡ್ ಆಗಿರೋ ಮಲ್ಲಿಗೆ ಹೂವನ್ನ ಒಂದು ಬೌಲ್ಗೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ಈಗ ಶಿಫ್ಟ್ ಮಾಡ್ಕೊಂಡಾದಮೇಲೆ ಈಗ ಯಾವ ಥರ ಸ್ಕ್ರಬ್ಗೆ ತಯಾರಿಸ್ಕೊಳೋಣ ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ನಾನು ಒಂದು ಸ್ಪೂನಷ್ಟು ಬ್ಲೆಂಡ್ ಆಗಿರೋ ಮಲ್ಲಿಗೆ ಹೂವನ್ನ ಹಾಕ್ಕೋತಾ ಇದ್ದೀನಿ ಒಂದು ಬೌಲ್ಗೆ. ಹಾಗೆ ನಾನು ಒಂದು ಸ್ಪೂನಷ್ಟು ಕಡಲೆ ಹಿಟ್ಟು ಹಾಕೋತಾ ಇದ್ದೀನಿ ಅದ್ರ ಜೊತೆಗೆ. ಇದು ನಾವು ಸ್ಕ್ರಬ್ ಮಾಡ್ಕೊಳ್ಳೋದಕ್ಕೆ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈಗ ನೋಡ್ಬೋದು ನೀವು, ನೀಟಾಗೆ ಮಿಕ್ಸ್ ಮಾಡ್ಕೋಬೇಕು. ಮಾಡ್ಕೊಂಡಾದಮೇಲೆ ಅದು ಪ್ಯಾಕ್ ರೆಡಿ ಆಗುತ್ತೆ ಫೇಸ್ಗೆ ಸ್ಕ್ರಬ್ ಮಾಡ್ಕೊಳ್ಳೋದಕ್ಕೆ. ಈಗ ನೆಕ್ಸ್ಟು ಮಸಾಜ್ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೊಳ್ಳೋಣ. ಒಂದು ಬೌಲ್ ತೊಗೊಂಡಿದ್ದೀನಿ. ಆ ಬೌಲ್ಗೆ ಬ್ಲೆಂಡ್ ಆಗಿರೋವಂಥ ಒಂದು ಸ್ಪೂನಷ್ಟು ಮಲ್ಲಿಗೆ ಹೂವನ್ನ ಹಾಕ್ಕೋತಾ ಇದ್ದೀನಿ. ಹಾಗೆ ಅದ್ರ ಜೊತೆಗೆ ಒಂದು ಸ್ಪೂನಷ್ಟು ರಾ ಮಿಲ್ಕ್ ಹಾಕ್ಕೋತಾ ಇದ್ದೀನಿ. ಇದನ್ನು ನಾವು ಮಸಾಜ್ ಮಾಡ್ಕೊಳ್ಳೋದಕ್ಕೆ ಬಳಸ್ಕೊಳ್ಳೋದು. ಈಗ ನೀವು ನೋಡ್ಬೋದು, ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದನ್ನು ಮಸಾಜ್ಗೆ ಯೂಸ್ ಮಾಡ್ತೀವಿ ನಾವು. ಕೊನೆಯದಾಗಿ ಫೇಸ್ ಪ್ಯಾಕ್ನ ಹೇಗೆ ರೆಡಿ ಮಾಡ್ಕೊಳ್ಳೋದು ನೋಡೋಣ ಬನ್ನಿ. 1 ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ ಬ್ಲೆಂಡ್ ಆಗಿರೋ ಮಲ್ಲಿಗೆ ಹೂವಿನ ಜೊತೆ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದೇ ನೋಡಿ, ಫೇಸ್ಗೆ ನಾವು ಲಾಸ್ಟ್ ಅಪ್ಲೈ ಮಾಡ್ಕೊಳ್ಳೋದು ಫೇಸ್ ಪ್ಯಾಕು. ಈಗ ಎಲ್ಲ ರೆಡಿ ಆಗಿದೆ. ಈಗ ಹೇಗೆ ಫೇಸ್ಗೆ ಅಪ್ಲೈ ಮಾಡ್ಕೊಳ್ಳೋದು ನೋಡೋಣ ಬನ್ನಿ.
ಪ್ಲೇನ್ ವಾಟರಿಂದ ನಾನು ಈಗ ಫೇಸ್ನ ವಾಶ್ ಮಾಡ್ಕೊಬಂದಿದ್ದೀನಿ. ನಾವು ತಯಾರಿಸ್ಕೊಂಡಿರೋ ಫೇಸ್ ಸ್ಕ್ರಬ್ನ ಈಗ ಫೇಸ್ಗೆ ಅಪ್ಲೈ ಮಾಡ್ಕೊಂಡು ಸ್ಕ್ರಬ್ ಮಾಡ್ಕೊಳ್ಳೋಣ.
ಒಂದು 5 ಮಿನಿಟ್ಸ್ ಅಷ್ಟು ನೀಟಾಗಿ ಸ್ಕ್ರಬ್ ಮಾಡ್ಕೊಳ್ಳೋಣ ಫೇಸ್ ಪೂರ್ತಿ. ಈಗ ಪ್ಲೇನ್ ವಾಟರಿಂದ ನಾನು ಫೇಸ್ನ ವಾಶ್ ಮಾಡ್ಕೊಬರ್ತೀನಿ. ತುಂಬ ಸಾಫ್ಟ್ ಆಗಿದೆ, ಒಳ್ಳೆ ಬೇಬಿ ಸ್ಕಿನ್ ಥರ ತುಂಬ ಸೂಪರಾಗಿದೆ ಅಂತಲೇ ಹೇಳ್ಬೋದು. ಎಷ್ಟು ಸಾಫ್ಟ್ ಆಗಿದೆ ಗೊತ್ತಾ, ಫ್ರೆಶ್ ಫೀಲ್ ಆಗ್ತಾ ಇದೆ. ನಿಜವಾಗ್ಲೂ ಒಂದ್ಸಲ ನೀವು ಮಾಡ್ಕೊಂಡು ನೋಡಲೇಬೇಕು ಇದನ್ನು. ಈಗ ನಾವು ನೆಕ್ಸ್ಟ್ ಮಾಡ್ಕೊಂಡಿರೋದನ್ನ ಅಪ್ಲೈ ಮಾಡ್ಕೊಳ್ಳೋಣ. ಇದು ಫೇಶಿಯಲ್ ಮಸಾಜ್ ರೀತಿಯಲ್ಲಿ ಅಪ್ಲೈ ಮಾಡ್ಕೊಳ್ಳೋಣ. ಮಲ್ಲಿಗೆ ಹೂವು ಹಾಗೆ ರಾ ಮಿಲ್ಕ್ ಹಾಕಿದ್ದೀವಲ್ಲ, ಇದನ್ನು ಮಸಾಜ್ ಟೈಪಲ್ಲಿ ಒಂದು 10 ಮಿನಿಟ್ಸ್ ಅಷ್ಟು ಫೇಸ್ಗೆ ಮಸಾಜ್ ಮಾಡೋಣ. ಬಟ್ಟೆ ಎಲ್ಲ ಗಲೀಜಾಗುತ್ತೆ, ನೀವೇನಾದರೂ ಹಾಕ್ಕೋಬೇಕು, ಬಟ್ಟೆ ಮೇಲೆ ಏನಾದರೂ ಹಾಕ್ಕೋಬೇಕು. ಹಾಗೆ ಕೆಳಗಡೆನೇ ಸ್ವಲ್ಪ ಗಲೀಜಾಗುತ್ತೆ, ಒಂದು ಪೇಪರ್, ನ್ಯೂಸ್ ಪೇಪರ್ ನೀವು ಹಾಕ್ಕೊಳ್ಳಿ. ನಿಮ್ಮ ಆಪ್ಷನ್ನು ಬೇಕಂದರೆ ಇದಕ್ಕೆ ನೀವು ಮೊಸರು ಕೂಡ ಆ್ಯಡ್ ಮಾಡ್ಕೋಬೋದು. ಹಾಲು ಬೇಡ ಅಂದರೆ ಹಾಲು ಮೊಸರು ಒಟ್ಟಿಗೆ ಬೇಡ ಅಂತ ನಾನು ಹಾಲೊಂದು ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಲು ಕೂಡ ಅಷ್ಟೇ ಸ್ಕಿನ್ಗೆ ತುಂಬ ಒಳ್ಳೆಯದು. ಕಣ್ಣತ್ರ ಲೈಟಾಗಿ ಮಾಡ್ಕೊಳ್ಳಿ, ಯಾಕಂದರೆ ಹೂವು ಎಲ್ಲ ಕಣ್ಣಿಗೆ ಹೋಗೋದು ಬೇಡ. ಈಗ 10 ನಿಮಿಷ ಫೇಸ್ ಮಸಾಜ್ ಆಗಿದೆ. ಈಗ ಪ್ಲೇನ್ ವಾಟರಿಂದ ಫೇಸ್ನ ವಾಶ್ ಮಾಡ್ಕೊಬರ್ತೀನಿ. ನಿಜ ಹೇಳ್ತೀನಿ ಗೈಸ್, ಅಮೇಝಿಂಗ್ 100% ರಿಸಲ್ಟ್ ಅಂತಲೇ ಹೇಳ್ಬೋದು. ಮೊದಲೆಲ್ಲ ನಾನು ಪಾರ್ಲರ್ಗೆ ಹೋಗಿ ಮಾಡಿಸ್ಕೋತಿದ್ದೆ, ಬಟ್ ಈಗ ಅನ್ನಿಸ್ತಿದೆ ನಾನು ತಪ್ಪು ಮಾಡ್ತಿದ್ದೆ ಅವಾಗೆಲ್ಲ ಅಂತ. ತುಂಬ ಒಳ್ಳೆ ರಿಸಲ್ಟ್ ಕೊಟ್ಟಿದೆ ಅಂತಲೇ ಹೇಳ್ಬೋದು. ನೀವು ಮರೀದರೆ ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಾಗಿದೆ ಫೇಸು ಅಂತಲೇ ಹೇಳ್ಬೋದು. ಬೇಕಂದರೆ ಬೇರೆಯವರು ಕೂಡ ರೆಕಗ್ನೈಸ್ ಮಾಡ್ತಾರೆ, ನಿಮ್ಮ ಫೇಸ್ ನೀವೇ ಕೂಡ ರೆಕಗ್ನೈಸ್ ಮಾಡ್ಬೋದು, ಹಾಗೆ ಹೇಗಿತ್ತು ಹೀಗೆ ಹೇಗಿದೆ ಅಂತ. ತುಂಬ ಚೆನ್ನಾಗಾಗಿದೆ. ಈಗ ನಾವು ಕೊನೆಯದಾಗಿ ಫೇಸ್ ಪ್ಯಾಕ್ ಹಾಕೋಣ ಬನ್ನಿ.
ಈ ಫೇಸ್ ಪ್ಯಾಕ್ನ ಒಂದು 20 ಮಿನಿಟ್ಸ್ ಹಾಗೆ ಬಿಡಬೇಕು. ಆಮೇಲೆ ನಾರ್ಮಲಾಗಿ ಪ್ಲೇನ್ ವಾಟರಿಂದ ವಾಶ್ ಮಾಡಬೇಕು. ಯಾವ ಸೋಪು ಏನು ಯೂಸ್ ಮಾಡಬಾರ್ದು. ಒಂದು 24 ಅವರ್ಸ್ ಆದಮೇಲೆ ನೀವು ಸೋಪ್ ಆಗಲಿ ಫೇಸ್ ವಾಶ್ ಆಗಲಿ ಯೂಸ್ ಮಾಡ್ಬೋದು. ಯಾರು ಹೇಳಿದ್ದು ಮನೆಯಲ್ಲಿ ಮಾಡಿಕೊಂಡ್ರೆ ಒಳ್ಳೆ ರಿಸಲ್ಟ್ ಬರೋದಿಲ್ಲ ಅಂತ? ಹಂಗೆ ಅನ್ಕೊಳ್ಳೋಕ್ಕೆ ಹೋಗಬೇಡಿ, ಒಳ್ಳೆ ರಿಸಲ್ಟ್ ಬಂದಿದೆ. ನಾವು ಪಾರ್ಲರ್ಗೆ ಹೋಗಿ ದುಡ್ಡು ಕೊಡೋ ಬದಲು ಆರಾಮಾಗಿ ನಾವೇ ಫೇಸ್ಗೆ ನಮ್ಮ ಮನೇಲಿ ಸಿಗೋಂಥ ಪದಾರ್ಥಗಳನ್ನ ಬಳಸ್ಕೊಂಡು ನಾವೇ ನಮ್ಮ ಫೇಸ್ಗೆ ಫೇಶಿಯಲ್ ಮಾಡ್ಕೊಳ್ಳೋದ್ರಿಂದ ನಮಗೂ ಒಂಥರ ತೃಪ್ತಿ ಅನಿಸುತ್ತೆ ಮನಸ್ಸಿಗೆ. ತುಂಬ ಚೆನ್ನಾಗಿ ಆದಾಗ ಫೇಸು ನಮಗೂ ಒಂಥರ ಖುಷಿ ಆಗುತ್ತೆ ಅಲ್ವಾ? ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. I hope ಈ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, please subscribe ಮಾಡ್ಕೊಂಡು ನೋಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you for watching all. Until then bye, keep smiling. Next ವ್ಲಾಗಲ್ಲಿ ಸಿಗೋಣ.